Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತೇನೆಂದರೆ ಮನೆಯವರು ತರಕಾರಿ ತೊಗೊಬಂದಿದ್ರು, ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಇದು ಬೀನ್ಸಿಂದು ಸುಲಿಯ ಕಾಳು ಅಂತಾರಲ್ವ, ಆ ಥರದ್ದಿದು. ಸೊ ಇದನ್ನು ಸುಲ್ಕೋಬೇಕು, ಅದಕ್ಕೆ ಇದನ್ನು ಸಪ್ರೇಟಾಗಿ ತೆಗೆದಿಟ್ಟೆ ಒಂದು ಪುಟ್ಟಿಗೆ. ಈಗ ನೆಕ್ಸ್ಟು ಈ ತರಕಾರಿನೆಲ್ಲ ತೊಳೆದ್ಬಿಟ್ಟು ಈ ಬಟ್ಟೆ ಇದೆಯಲ್ವ, ಈ ಬಟ್ಟೆ ಮೇಲೆ ಒಣಗ್ಲಿಕ್ಕೆ ಹಾಕಬೇಕು. ಇದಾದ ನಂತರ ನೆಕ್ಸ್ಟು ಇದ್ರ ಜೊತೆನೇ ಸ್ವಲ್ಪ ಶೇಂಗಾ ಕಾಳು ಬೇಕಿತ್ತು, ಅಂದರೆ ಕಡಲೆ ಬೀಜ, ಶೇಂಗಾ ಕಾಳು ಏನೋ ಹೇಳ್ತೀವರಲ್ಲ ಆ ಥರ. ನಮ್ಮ ಕಡೆ ಎಲ್ಲ ಶೇಂಗಾ ಅಂತೀವಿ, ಕೆಲವು ಕಡೆ ಕಡಲೆ ಬೀಜ ಅಂತಾರೆ. ಅದನ್ನು ಸ್ವಲ್ಪ ಸುಲ್ಕೋಬೇಕಾಗಿತ್ತು, ಸುಲ್ಕೊಂಡೆ. ಸುಲ್ಕೊಂಡು ನಂತರ ನೆಕ್ಸ್ಟು ಬಟ್ಟೆ ಬೇರೆ ವಾಶ್ ಮಾಡೋಕೆ ಹಾಕಬೇಕಾಗಿತ್ತು. ಸೊ ಅದಕ್ಕೆ ಬಟ್ಟೆನೂ ವಾಶ್ ಮಾಡ್ಲಿಕ್ಕೆ ಹಾಕಿದ್ದೆ. ಎಲ್ಲ ಆಲ್ಮೋಸ್ಟ್ ಮುಗೀತಾ ಇದೆ. ಮತ್ತೇನಂದರೆ ಜೀವನ ಊರಿಗೆ ಹೋಗಿದ್ದ, ಹಾಗಾಗಿ ಬಂದಿದ್ದಾನೆ, ಎಲ್ಲ ಆಟ ಆಡ್ತಿದ್ದಾನೆ ನೋಡಿ. ಅವರ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡು ಬೆಳಿಗ್ಗೆನೇ ಬಂದು ಊಟ ಗೀಟ ಎಲ್ಲ ಮಾಡಿಕೊಂಡು ಹೋಮ್ವರ್ಕ್ ಎಲ್ಲ ಮಾಡಿಕೊಂಡು ಈಗ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ. ಸೊ ಇವಾಗ ಏನಿಲ್ಲ, ನೆಕ್ಸ್ಟು ಸ್ವಲ್ಪ ಈ ತರಕಾರಿನ ತೊಳೆದ್ಬಿಟ್ಟಿಟ್ಟು ಬೇರೆ ಏನು ಕೆಲಸ ಇದೆ ನೋಡಬೇಕು. ಹಾಗೆ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಕೋಬೇಕಾಗಿತ್ತು ಅಂದ್ಬಿಟ್ಟು ಎಣ್ಣೆನೂ ಸ್ವಲ್ಪ ಬಿಸಿ ಇಟ್ಟಿದ್ದೆ. ಸೊ ಇದನ್ನೆಲ್ಲ ತೊಳೆದಿಟ್ಮೇಲೆ ನೆಕ್ಸ್ಟು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟು ಈ ಬಟ್ಟೆ ಮೇಲೆ ಆಮೇಲೆ ಬಾಕ್ಸಿಗೆ ಹಾಕಿ ಎತ್ತಿಟ್ಕೋತೀನಿ. ತರಕಾರಿನೆಲ್ಲ ವಾಶ್ ಮಾಡಿದೆ, ಎಲ್ಲ ನೀಟಾಗಿ ಈ ರೀತಿ ಒಂದು ಸ್ವಲ್ಪ ಹಾರ್ಕಂಡ್ಲಿ ಗಾಳಿಗೆ ಅಂತ ಬಿಟ್ಟಿದ್ದೀನಿ. ಇವಾಗ ಅಮ್ಮ ಕರೀತಿದ್ದಾರೆ, ಏನಂತ ಕೇಳ್ಬಿಟ್ಟು ಬರಬೇಕು. ಸೊ ಹೋಗಿ ಬಂದಮೇಲೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಕಸ ಹೊಡ್ಕೋಬೇಕು. ಜೀವನ ನೋಡಿರಿ ಹೆಂಗೆ ಆಡ್ತಿದ್ದಾನೆ TV ನೋಡ್ಕಂತ. ವಾಷಿಂಗ್ ಮಿಷಿನ್ ಬೇರೆ ಎಂಡ್ ಆಗಿದೆ. ಸೊ ಆಫ್ ಮಾಡಿ ಸ್ವಿಚ್ ತೆಗೆದುಬಿಟ್ಟು ನೀರಿಂದ ಕೂಡ ಆಫ್ ಮಾಡಿ ಡೋರ್ ಓಪನ್ ಮಾಡಿ ಬಿಟ್ಬಿಟ್ಟು ಬಟ್ಟೆ ಒಣಹಾಕ್ಬೇಕು. ಬಂದ್ಬಿಟ್ಟು ಒಣಹಾಕ್ತೀನಿ, ಅಮ್ಮಂದು ಏನಂತ ಕೇಳ್ಬಿಟ್ಟು ಬಂದ್ಬಿಡ್ತೀನಿ. ಬಾರಪ್ಪ ಬೇಗ ಬಾ, ಮತ್ತೆ ಬೇಗ ನಾನು ಹೋಗ್ತಾ ಇದ್ದೀನಿ. ಕದ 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 ಕೇಳಮ್ಮ. ಏನಂದರೆ ಸೌತೆ ಕೊಯ್ಯಕ್ಕೆ ಬಂದಿದ್ದಾರೆ, ದೂರದಲ್ಲಿ ಲಾರಿ ಕಾಣ್ತಿದೆಯಲ್ಲ ಅದು, ಅದಕ್ಕೆ ಹೋಗ್ಬೇಕಲ್ಲಿಗೆ. ಇವರೇ ಹೋಗ್ತಾರಂತೆ, ಹೋಗಿ ಬರಲಿ. ನೀನು ಹೋಗ್ತೀನಪ್ಪ ಐತಪ್ಪನ ಜೊತೆಗೆ? ಹೋಗಿ ಬರೋದಿದ್ರೆ.
ನಾನು ಹೋಗಲ್ಲ ರೀ. ಒಳಗ್ಲಿಂದ ಹೊರಗೆ ತಕೊಂಡಿದ್ದು ಯಾರು ರೀ? ಯಾರಪ್ಪ? ತಗೊಂಡ್ಮೇಲೆ ವಾಪಸ್ ತಂದಲ್ಲಿ ಇಡಬೇಕು. ಆ ರೂಮ್ ನೋಡಂಗೆ ಬರಂಗಿಲ್ಲ, ಹಂಗೆ ಮಾಡಿಟ್ಟಿದೆಯಲ್ಲ ಮತ್ತೆ ಗೊತ್ತಾ? ಎಷ್ಟು ಸತಿ ಕ್ಲೀನ್ ಮಾಡಬೇಕು ಮನುಷ್ಯರು? ಯಾವ ನೋಡಿದ್ರು ಹಿಂಗೆ ಹೋದ್ ಸರಿನೂ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದು ಒಂದು ಕಡೆಗೆಲ್ಲ ಇಟ್ಟು, ಮತ್ತೆ ಅದೇ ಯಥಾಸ್ಥಿತಿ. ಮತ್ತೆ ಕ್ಲೀನ್ ಮಾಡ್ಬೇಕು ಇವತ್ತೀಗ. ಇವತ್ತೇನಂದರೆ ಫ್ರೆಂಡ್ಸ್, ಅಮ್ಮನೇ ಹಸ್ಗಳ್ನ ಬಿಟ್ಕೊಂಡಿದ್ದಾರೆ, ಅಪ್ಪಾಜಿ ಇಲ್ಲ. ಅಪ್ಪಾಜಿ ದತ್ತಪೀಠ ಅಂತ ಹೇಳ್ತಾರೆ, ಇಲ್ಲಿ ಚಿಕ್ಕಮಂಗ್ಳೂರಲ್ಲಿರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ಲರಿಗೂ. ಸೊ ಅಲ್ಲಿಗೆ ಹೋಗಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅದಕ್ಕೆ ಇವತ್ತು ಅಮ್ಮನೇ ಹಸ್ಗಳ್ನ ಬಿಟ್ಕೊಂಡಿದ್ದಾರೆ. ಸೊ ಅಲ್ಲ ಒಂದು ಇದು ಕಾಣಿಸ್ತಿದೆಯಲ್ವ, ಅದರಲ್ಲಿ ಸೌತೆಕಾಯಿ ಕೊಯ್ಕೊಂಡು ತಗೊಂಡೋಗಿ ಬಂದಿದ್ದಾರೆ. ಲಾಸ್ಟ್ ವ್ಲಾಗಲ್ಲೆಲ್ಲ ತೋರಿಸಿದ್ದೀನಿ ನಿಮಗೆ ಯಾವ ಥರ ಕೊಯ್ದು ತೊಗೊಂಡೋಗ್ತಾರೆ ಅಂತ. ಕರೆದ್ರು ಅಂತ, ಅಮ್ಮ ಕರೆದ್ರು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಸ್ಗಳು ಕಟ್ತಿದ್ದಾರೆ ಬೇರೆ ಹತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಸಣ್ಣ ಜಟ್ಟು. ಏನಕ್ಕೆ ಅಂದರೆ ನನ್ನ ತಮ್ಮ ಅಮ್ಮ ಏನು ಮಾಡಿದ್ದಾರೆ ಅಂದರೆ ಇಲ್ಲೆಲ್ಲ ಸೊಪ್ಪಿನ ಬೀಜ ಚೆಲ್ಲಿದ್ದಾರೆ. ಲಾಸ್ಟ್ ಟೈಮ್ ಚೆಲ್ಲಿದ್ರಲ್ಲ ಆ ಥರ ಸೊಪ್ಪಿಗೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ, ಕೊತ್ತಂಬರಿ ಎಲ್ಲ. ಅದಕ್ಕೆ ನೀರು ಹಂಗೆ ಕೆಳಗಡೆ ಹೋದರೆ ಸರಿ ಹೋಗಲ್ಲ, ಈ ರೀತಿ ಜಟ್ಟಲ್ಲಾದರೆ ಮಳೆ ಬರ್ದಾಗ ಹನಿ ಬರುತ್ತಲ್ಲ ಆ ಥರ ಬರುತ್ತೆ ಅಂದ್ಬಿಟ್ಟು ಈ ಥರ ಸಣ್ಣದೊಂದು ಜಟ್ಟು ತಂದ್ಬಿಟ್ಟು ಹಾಕಿದ್ದಾನೆ. ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟಾರ್ಕು. ಅಮ್ಮನ ಹತ್ರ ಹೋಗಿ ಶೆಡ್ ಹತ್ರ ಎಲ್ಲ ಹೋಗಿ ಅಡ್ಡಾಡ್ಕೊಂಬಂದೆ. ಬಟ್ಟೆ ಬೇರೆ ಒಣಹಾಕೋದಿತ್ತಲ್ವ, ಸೊ ಅದಕ್ಕೆ ಬಂದೆ ಬೇಗ. ಬಂದ ತಕ್ಷಣ ಬಟ್ಟೆನೆಲ್ಲ ತಗೊಂಬಂದು ಹೊರ್ಗಡೆನೇ ಒಣ ಹಾಕಿದೆ. ಬಟ್ಟೆ ಎಲ್ಲ ಒಣಗಿದಾದ್ಮೇಲೆ ಆಲ್ಮೋಸ್ಟ್ ಈಗ ಸಿಂಟೆಕ್ಸಲ್ಲಿ ನೀರು ಖಾಲಿಯಾಗಿರುತ್ತೆ. ಸೊ ಅದಕ್ಕೆ ಅವ್ರಿಗೆ ಹೇಳಿದ್ದೀನಿ, ಹೋಗಿ ಮಿಷಿನ್ ಸ್ಟಾರ್ಟ್ ಮಾಡಿ ಬರೋಗ್ರಿ, ಸಿಂಟೆಕ್ಸಿಗೆ ನೀರು ಇಟ್ಕೋಬೇಕು ಅಂತ. ಹೋಗಿದ್ದಾರೆ, ನೀರು ತುಂಬಿಸ್ಕೋಬೇಕು. ಇಲ್ಲಿ ಕರೆಂಟ್ ಸರಿಯಾಗಿರಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವತ್ತು ವಾಷಿಂಗ್ ಮಿಷಿನಿಗೆ ಬೇರೆ ಬಟ್ಟೆ ಹಾಕಿದ್ದೆ ಅಲ್ವಾ, ಸೊ ಆಮೇಲೆ ಜೀವನ ಸ್ನಾನ ಮಾಡಿದ್ದು, ನಾನು ಸ್ನಾನ ಮಾಡಿದ್ದು ಎಲ್ಲ. ಅದಕ್ಕೆ ಸಿಂಟೆಕ್ಸು ಖಾಲಿಯಾಗಿರುತ್ತೆ, ಏಕೆಂದರೆ ಇಲ್ಲಿ ಕರೆಂಟ್ ಪ್ರಾಬ್ಲಮ್ಮು. ಸೊ ಯಾವಾಗ ಬೇಕು ಅವಾಗ ಹೋಗ್ತಾ ಇರ್ತಾವೆ, ಮತ್ತು ಬರೋಲ್ಲ 2 ದಿನಗಟ್ಟಲೆ, ಆ ಥರ ಆಗ್ತಿರುತ್ತೆ. ಅದಕ್ಕೋಸ್ಕರ ಅದ್ರಾಗ ಸಿಂಟ್ಯಾಕ್ಸಿಗೆ ಸ್ವಲ್ಪ ಖಾಲಿ ಇದ್ದಂಕಲೆ ತುಂಬಿಸ್ಕೊಂಡ್ರೆ ಒಳ್ಳೇದು ಅಂದ್ಬಿಟ್ಟು ನೀರು ತುಂಬಿಸ್ಕೊಂಡ್ವಿ. ನೆಕ್ಸ್ಟು ಅದಾದ ನಂತರ ಫ್ರೆಂಡ್ಸ್ ಸಿಂಟ್ಯಾಕ್ಸಿಗೆ ನೀರೆಲ್ಲ ತುಂಬಿಸಿದ್ದಾಯಿತು. ಅದಾದಮೇಲೆ ಈ ರೀತಿ ಏನಂದರೆ ಈ ಒಂದು ಸ್ವಲ್ಪ ಒಂದು 5-6 ಸಾಲಿಗೆ ಇವ್ರು ಗೊಬ್ಬರ ಹಾಕಿರ್ಲಿಲ್ವಂತೆ, ಈ ರೀತಿ ಸೀಮೆ ಗೊಬ್ಬರ. ಅದಕ್ಕೆ ಹಂಗೆ ಹಾಕ್ಲಿ, ಆಮೇಲೆ ನಾನು ಹಾಕೊಳ್ತೀನಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ರು, ಮಣ್ಣು ಹಾಕೊಳ್ಳೋಣ ಗೊಬ್ಬರ ಆಮೇಲೆ ಅಂತ. ಸೊ ಅದಕ್ಕೆ ಹಾಕ್ಸಿದ್ರು ಹಂಗೆ. ಇವಾಗ ಈ ರೀತಿ ಗೊಬ್ಬರ ಹಾಕ್ತಿದ್ದೀನಿ ನಾನು. ಈ ರೀತಿ ಗೊಬ್ಬರ ಹಾಕ್ತಿದ್ದೀನಿ ಸುತ್ತಲೂ 2 ಬಕ್ಷೆ ಅಷ್ಟು ಹಾಕ್ತಾಯಿದ್ದೀವಿ. ಏನೇನು ಗೊಬ್ಬರ ಇರೋದು ಇದರಲ್ಲಿ?
ಮೈನಸ್ ವಿಡಿಯೋ ಮಾಡಿ ಹಾಕಿದ್ದೆ.
ಏನಂದರೆ ಇದ್ರ ಮೇಲೆ ಈಗ ಹಾಕ್ತಿದ್ರಲ್ಲ ಗೊಬ್ಬರ ಕಾಣದೇ ಇರೋ ಥರ ಹಿಂಗೆ ಮಣ್ಣು ಮುಚ್ಚಬೇಕು. ಏನೇ ಆ್ಯಕ್ಚುಲಿ ದಾಳಿಂಬೆ ಮಾಡ್ಬೇಕಾ ಬೆಡ್ ಮಾಡಿ ಹಾಕ್ತಾರಲ್ಲೇನ್ರಿ, ಬೆಡ್ ಮಾಡಿ ಹಾಕ್ಬೇಕಾಗಿತ್ತು ನಮಗೆ. ಅಂದರೆ ಅಷ್ಟು ಐಡಿಯಾ ಇರಲಿಲ್ಲ, ಹಾಗಾಗಿ ನಾವು ನಾರ್ಮಲಾಗಿ ಹೆಂಗೆ ಹಾಕ್ತೀವೋ ಅದೇ ಥರ ಹಾಕಿದ್ವಿ. ಈಗ ಎಷ್ಟು ಸಾಧ್ಯನೋ ಅಷ್ಟು ಈ ರೀತಿ ಮಣ್ಣು ಹಾಕಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಹಾಕ್ತಿರೋದು. ಇಲ್ಲೇ ಪಕ್ಕದಲ್ಲೇ ಒಂದು 2 ಬಾಣಲೆಯಷ್ಟು ತುಂಬಿ ಹಾಕ್ತಿದ್ದೀವಿ ಅಷ್ಟೇ. ಇದರಲ್ಲಿ ಏನೇನು ಗೊಬ್ಬರ ಇರೋದು ಹೇಳಿರಿ? ಬೋರಾನ್ ಒಂದೈತೆ, ಆಮೇಲೆ ಹಾಂ ಜಿಂಕ್ ಸಲ್ಫೇಟ್ ಒಂದು, ಹ್ಯೂಮಿಕ್ ಆ್ಯಸಿಡ್ ಒಂದು ಇರಬೇಕು.
ಜಿಂಕ್ ಸಲ್ಫೇಟ್.
ಹಾಂ,
20 20 super phosphate.
20-20 super phosphate. ಹಾಂ, ಇಷ್ಟು ಗೊಬ್ಬರನ ಮಿಕ್ಸ್ ಮಾಡಿ ಅಷ್ಟನ್ನು ಕಲಸಿ ಹಾಕ್ತಾ ಇರೋದು. ಅದನ್ನು ಕೂಡ ಇದರಲ್ಲಿ ಒಂದು 2-3 ಕ್ಲಿಪ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ. ಜೀವನನೂ ಬಂದಿದ್ದಾನೆ ನೋಡ್ರಿ, ಹೆಂಗೆ ಕೂತಾನೆ ಕಳ್ಳ, ಕೆಲಸ ಮಾಡೋಕ್ಕೆ ಸಲುವಾಗಿ, ಮಣ್ಣಾಗಾಡಕ್ಕೆ ಸಲುವಾಗಿ ಬಂದಿರೋದಲ್ವಾ ನೀನು? ಸುಮ್ಮನೆ ಇವಾಗ ಎರಡೆರಡು ಸರಿ ಕೆಲಸ ಮಾಡ್ದಂಗೆ ಆಗ್ತೈತೆ, ಏನೂ ಮಾಡೋಂಗಿಲ್ಲ, ನಮ್ಮದೇ ತಪ್ಪು. ಜೀವನ ಕಲ್ಲುಗಳನ್ನೆಲ್ಲ ದುಂಡಗಾಗ್ತಿದ್ದಾನೆ ಒಂದು ಕಡೆ, ಎಷ್ಟು ಚೆನ್ನಾಗಿ ಅಲ್ಲನಪ್ಪ.
ಲಾ ಗೊತ್ತಿಲ್ಲ ನೀನು.
ಬಿಸ್ಲಿಗೆ ಹೋಗ್ಬೇಡ ಬಾಯ್ತ, ಸುಮ್ಮನೆ ಎದೆ ಬೈತಿತ್ತು ನೋಡು, ಬಿಸ್ಲಾಗ ಓಡಾಡ್ತೀಯ ನೀನು ಅಂತ.
ಅಷ್ಟೇ.
ನಾವಿಬ್ಬರು ದೂರ ನಿಂತ್ಕಣಂಬ, ನಮ್ಗೆ ಯಾಕೆ. ಇಲ್ಲಿಗೆ ಹಾಕಿದ್ದಾರೆ, ಇದೊಂದೆರಡು 3 ಗಿಡ ಇದೆ. ಇನ್ನು ಕಡೆಗೆ ಇನ್ನೊಂದು 4 ಸಾಲು ಉಳ್ಕೊಳ್ಳುತ್ತೆ ಗೊಬ್ಬರ ಹಾಕಿ ಈ ರೀತಿ ಮುಚ್ಚೋದು. ಸೊ ಮೊನ್ನೆ ಒಂದು vlog ಲ್ಲಿ ಗರಿಕೆ ಬೆಳೆದಿತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ತಿದ್ವಿ ನೋಡಿ ಸ್ಟಾರ್ಕು. ಎಷ್ಟು ಫುಲ್ಲು ನೀಟಾಗಿ ಇದು ಬಂಡೆ ಬಗ್ಸಕ್ಕೆ ಬೇರೆ ಬರಲಿಲ್ಲ. ಇಟಾಚಿ ಮೊನ್ನೆ ಪೈಪ್ಲೈನ್ ಬಗೆಯಕ್ಕೆ ಬಂದಾಗ ಅದಕ್ಕೆ JCBಲೇ ಬಗೆಯಿಸ್ಬೇಕಂತೆ, ಅದಕ್ಕೆ ಬಿಟ್ಕೊಂಡಿದ್ದೀವಿ ಅಷ್ಟೆಷ್ಟು. ಸೊ ನೀಟಾಗಿ ತೆಗ್ದಿರೋದಕ್ಕೆ ಮತ್ತೆಲ್ಲೂ ಒಂದು ಸ್ವಲ್ಪನೂ ಒಂದು ಗರಿಕೆ ಹುಲ್ಲು ಸತ ಹುಟ್ಟಿಲ್ಲ, ಅದಕ್ಕೆ ಈ ರೀತಿ ನೀಟಾಗಿ ತೆಗ್ದಿದ್ದು. ಅದನ್ನೆಲ್ಲ ತೆಗಿಬೇಕಾಯ್ತು ಮೊನ್ನೆನೇ, ಅರ್ಧಕ್ಕೆ ಏನೇನೋ ಬೇರೆ ಕೆಲಸ ಮಾಡ್ಕೊಂತ ನಿಲ್ಲಿಸ್ಬಿಟ್ರು. ಸೊ ನೋಡಬೇಕು ನೆಕ್ಸ್ಟು ಏನು ಮಾಡ್ತಿದ್ದೀ ಈಗ ಹೇಳು?
ನಾನೇನೋ ಒಂದು ಮಾಡ್ತಿದ್ದೆ,
ಏನೋ ಒಂದಂದ್ರೆ ಏನು?
ಏನ್ ಗೊತ್ತೇ? ಹಾ, ಇದು ಸರಿಯಾಗೈತೆ.
ವೆರಿ ಗುಡ್, ಜಾಣ ಜೋಡಿಸ್ಬೇಕಂಗೆ. ಇವತ್ತಿನ ಕಾಲದಲ್ಲಿ ಮಕ್ಳಿಗೆ ಮೊಬೈಲ್ ಕೊಟ್ಟು ಕೂರ್ಸೋದ್ಕಿಂತ ಹಿಂಗೆ ಕಲ್ಲು ಮಣ್ಣಲ್ಲಿ ಆಟಾಡೋಕೆ ಬಿಡೋದೇ ತುಂಬ ಒಳ್ಳೇದು ಅಂತ ಅನಿಸುತ್ತೆ ಅಲ್ವಾ ರೀ? ಒಂದೊಂದು ಹುಡುಗರು ಎಷ್ಟು ಮೊಬೈಲ್ ಹುಚ್ಚಿಡಿಸ್ಕೊಂಡು
ಹೌದು.
ಎಷ್ಟೊಂದು ರೀಲ್ಸಲ್ಲೆಲ್ಲ ಕೈ ಬರೀ ಮಂಕಂಡಿತ್ತವಲೆ ಬೆರಳು ಹಿಂಗೆ ಹಿಂಗೆ ಅನ್ನೋದು, ಕೈ ಹಿಂಗೆ ಹಿಂಗೆ ಅನ್ನೋದು.
ಹಾ, ಇದು ಕರೆಕ್ಟ್ ಆಯ್ತು.
ಜೋಡ್ಸಂಗೆ ಜಾಣ.
ಹಾ. ಅಯ್ಯೋ.
ಸಾಕು, ಎದ್ಬಿಡು.
ಅಡಿಲ್ಲ ಸ್ಟಾರ್ಟ್.
ಹ್ಞೂ, ಸ್ಟಾರ್ಟ್. ಓ ಮೈ ಗಾಡ್, ಬಿದ್ಬಿಡ್ತು.
ವರ್ಷ ಬಿದ್ವು. ಇಲ್ಲಿಗೆ ಬಿತ್ತು ಕಲ್ಲ.
ನಾನು ಆವಾಗಲೇ ಹೇಳಿದ್ನಲ್ವ ನಾವು ಯಾವ ಗೊಬ್ಬರ ಹಾಕ್ತಿದ್ದೀವಿ ಅಂತ. ಈ ರೀತಿ ಗೊಬ್ಬರಗಳನ್ನ ಹಾಕ್ತಾಯಿದ್ದೀವಿ. ಇದರಲ್ಲಿ 20-20 ಬೋರಾನು, ಹ್ಯೂಮಿಕ್ ಆ್ಯಸಿಡ್ಸು, ಜಿಂಕ್ ಸಲ್ಫೇಟು ಈ ಗೊಬ್ಬರಗಳಿದ್ದಾವೆ. ನಾವು ಇದನ್ನೇ ಹಾಕಿರೋದು ಸದ್ಯಕ್ಕೆ. ಇದು ಇವತ್ತಿನ vlog ಆಗಿತ್ತು ಫ್ರೆಂಡ್ಸ್. ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. Thank you.